ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 338ನೇ ಕಂತಿಗೆ ನಿಮಗೆ ಸ್ವಾಗತ. ಇದೇ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಆಗ್ತಿರುವಂಥ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರುವಂಥ ಈ ಸಂದರ್ಭದಲ್ಲಿ ಹಲವಾರು ಬಗೆಯ ಆಕ್ಷೇಪಣೆಗಳು, ವಿಶೇಷವಾಗಿ ಶಂಕರಾಚಾರ್ಯರು ಇತ್ಯಾದಿಗಳೇ ಅಲ್ಲಿ ಸರಿಯಾದಂಥ ಶಾಸ್ತ್ರೋಕ್ತ ಪದ್ಧತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿಲ್ಲ ಅನ್ನೋ ಆಕ್ಷೇಪಣೆ ಮಾಡ್ತಿರೋದ್ರ ಜೊತೆಗೆ ಮಸೀದಿಯನ್ನು ಕೆಡವಿ ಮಂದಿರ ಕಟ್ಟೋದು, ಇದ್ರ ಬಗ್ಗೆ ನಾವು ಸಾಕಷ್ಟು ಸತಿ ಮಾತಾಡಿದ್ದೀವಿ. ಅಲ್ಲಿ ಮಸೀದಿ ಇತ್ತು, ಬಾಬರಿ ಮಸೀದಿ ಇತ್ತು, 1528ರಲ್ಲಿ ಕಟ್ಟಿದ್ದು. ಅದರ ಕೆಳಗಡೆ ರಾಮ ಮಂದಿರ ಕಟ್ಟಿದ್ದಾರೆ. ರಾಮ ಮಂದಿರವನ್ನು ಕೆಡವಿ ಮಸೀದಿಯನ್ನು ಕಟ್ಟಲಾಗಿದೆ ಅನ್ನುವಂಥದ್ದೇ ಈ ರಾಮ ಜನ್ಮಭೂಮಿ ಹೋರಾಟದ ಪ್ರಧಾನವಾದಂಥ ಒಂದು ಆಕ್ರೋಶದ ಬಿಂದು ಆಗಿತ್ತು. ಆದರೆ ಸುಪ್ರೀಂ ಕೋರ್ಟು ಅಲ್ಲಿ ಯಾವ ಮಸೀದಿಯನ್ನು ಕೆಡವಿದ್ರು 92ರಲ್ಲಿ, ಕೆಡವಾದ್ಮೇಲೆ 2003ರಲ್ಲಿ ಉತ್ಖನನ ಮಾಡಿದ್ರು. ಉತ್ಖನನ ಮಾಡಿದ್ರೆ ಅಲ್ಲಿ ರಾಮ ಮಂದಿರದ ಯಾವ ಕುರುಹುಗಳಾಗಲಿ ಪುರಾವೆಗಳಾಗಲಿ ಸಿಗಲಿಲ್ಲ. ಯಾವುದೋ ಹಳೆಯ ಕಟ್ಟಡದ, ಅಂದರೆ 12ನೇ ಶತಮಾನದ ಕಟ್ಟಡದ ಅವಶೇಷಗಳಿತ್ತು ಮತ್ತು ಅದು ರಾಮ ಮಂದಿರ ಅಂತಲೂ ಹೇಳೋಕ್ಕಾಗಲ್ಲ, ಮತ್ತು ಅದನ್ನು ಕೆಡವಿಯೇ ಮಂದಿರ ಕಟ್ಟಿದ್ದಾರೆ, ಮಸೀದಿಯನ್ನು ಕಟ್ಟಿದ್ರು ಅಂತಲೂ ಹೇಳೋಕ್ಕಾಗಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು. ಆದರೂ ಕೂಡ ಅಲ್ಲಿ ಮಂದಿರ ಕೆಡವಿ ಮಸೀದಿ ಕಟ್ಟಿದ್ದಾರೆ ಅಂದ್ರೇ ಹಿಂದೂಗಳಿಗೆ ಆಕ್ರೋಶ ಹುಟ್ಟುತ್ತೆ ಅಂತೇಳಿ ಆಕ್ರೋಶವನ್ನು ದ್ವೇಷವಾಗಿ ಪರಿವರ್ತನೆ ಮಾಡಿ ದೇಶಾದ್ಯಂತ ರಕ್ತದ ಕಾಲುವೆ ಹರಿಸಿ ಇವತ್ತು ಮೋದಿ ಸರ್ಕಾರ ಅಧಿಕಾರದಲ್ಲಿದೆ. ಅದ್ವಾನಿಯವರು ಶುರು ಮಾಡಿದ್ದು ಮೋದಿ ತನಕ ಬಂತು. ಅದೇನೇ ಇರಲಿ, ಈ ಥರದ ಹಲವಾರು ಮಂದಿರದ ಹಿಂದೆ ಒಂದು ದಾರುಣವಾದಂಥ ರಕ್ತಸಿಕ್ತ ಕಥೆಗಳು ಇರ್ತಿರುವಂಥ ಈ ಹೊತ್ತಿನಲ್ಲೇ ಇದ್ದಕ್ಕಿದ್ದಂಗೆ ಕಳೆದ 2-3 ದಿನಗಳಿಂದ ಏನು ಮಂದಿರ್ ವಹಿ ಬನಾಯೆಂಗೆ, ಮಂದಿರ್ ಕಹಾ ಬನಾಯೆಂಗೆ, ಎಲ್ಲಿ ಕಟ್ತೀವಿ, ಎಲ್ಲಿ ಬಾಬರಿ ಮಸೀದಿ ಇತ್ತೋ ಬಾಬರಿ ಮಸೀದಿಯ 3 ಗುಮ್ಮಟಗಳಲ್ಲಿ ನಡುಗುಮ್ಮಟದ ಕೆಳಗಡೆನೆ ರಾಮ ಹುಟ್ಟಿದ್ದು ಅಂತೇಳಿ 1949ರ ಡಿಸೆಂಬರ್ 22ರ ಮಧ್ಯರಾತ್ರಿ ರಾಮಲಲ್ಲಾನ ಮೂರ್ತಿಗಳನ್ನು ಕೂಡ ಕದ್ದು ಮುಚ್ಚಿ ಸ್ಮಗಲ್ ಮಾಡಿ ತಗೊಂಡೋಗಿ ಅಲ್ಲಿ ಬಜರಂಗ ಆಗಿನ ಹಿಂದೂ ಮಹಾಸಭಾಗೆ ಸೇರಿದಂಥವ್ರು ಅಲ್ಲಿ ಬಂದು ಇಟ್ಟಿದ್ದು, ಇವೆಲ್ಲವೂ ಕೂಡ ನಮಗೆ ಗೊತ್ತಿರೋವಂಥದ್ದು. ಸೊ ಮಂದಿರ್ ವಹಿ ಬನಾಯೆಂಗೆ, ಯಾಕಂದರೆ ರಾಮ ಹುಟ್ಟಿದ್ದಲ್ಲಿ ಅದನ್ನು ಕೆಡವಬೇಕು, ಕೆಡವ್ಬಿಟ್ಟು ಅಲ್ಲೇ ಭವ್ಯವಾದಂಥ ಮಂದಿರ ಕಟ್ತೀವಿ. ಇದು ನಮ್ಮ ಹಿಂದೂಗಳು ಏನು ಒಂದು ಸಾಂಸ್ಕೃತಿಕ ಗುಲಾಮಗಿರಿಯಿಂದ ಹೊರಗಡೆ ಬರುವುದರ ಸಂಕೇತ ಅಂತೆಲ್ಲ ಮೋದಿಯವರು ಭಾಷಣ ಮಾಡ್ತಾರೆ. ಆದರೆ ಕಳೆದ 2-3 ದಿನಗಳಿಂದ ಇದ್ರ ಸುತ್ತ ಉಟ್ಕೊಂಡಂಥ ವಾದ ಏನಪ್ಪ ಅಂದರೆ, ಎಲ್ಲಿ ಇವತ್ತು ರಾಮ ಮಂದಿರದ ನಿರ್ಮಾಣ ನಡೀತಾ ಇದೆ ಅದು ಬಾಬ್ರಿ ಮಸೀದಿ ಕೆಡವಿದ ಜಾಗದಲ್ಲಿ ಅಲ್ವೇ ಅಲ್ಲ. ಬಾಬ್ರಿ ಮಸೀದಿ ಇದ್ದ ಜಾಗದಿಂದ ಸುಮಾರು 3-4 ಕಿಲೋಮೀಟರ್ ದೂರದಲ್ಲಿ ಇವತ್ತು ರಾಮ ಮಂದಿರ ಕಟ್ತಾ ಇದ್ದಾರೆ. ಹೀಗಾಗಿ ಹಿಂದೂಗಳಿಗೇನೆ ದೊಡ್ಡ ಮೋಸ ಮಾಡ್ತಿದ್ದಾರೆ ಮೋದಿ ಮತ್ತು BJP RSS ಪಟಾಲಮ್ಮು ಅಂಥೇಳಿ ಒಂದು ದೊಡ್ಡ ಒಂದು ಪುಕಾರು ಶುರುವಾಗಿದೆ. ಮೇಲ್ನೋಟಕ್ಕೆ ಈ ಪುಕಾರಲ್ಲಿ ಅಷ್ಟೊಂದು ಹುರುಳಿಲ್ಲ ಅಂತ ಎದ್ದು ಕಾಣುತ್ತೆ. ಆದರೂ ಕೂಡ ETV Bharat ಅನ್ನುವಂತಹ ಒಂದು TV channel ಇದರ ಬಗ್ಗೆ ದೊಡ್ಡ ಒಂದು ವರದಿಯನ್ನು ಮಾಡಿದ್ರು. ಅದಾದಮೇಲೆ ಹಲವಾರು ಜನ ತಮ್ಮ ಟ್ವಿಟರ್ ಅಕೌಂಟ್ಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಕೂಡ ಈ ಪ್ರಧಾನವಾಗಿ ಗೂಗಲ್ ಸ್ಯಾಟಲೈಟ್ಸ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಬಾಬ್ರಿ ಮಸೀದಿ ಅಂತ ಕೊಟ್ಟರೆ ಬರುವಂತಹ ಜಾಗ, ರಾಮ ಮಂದಿರ ನಿರ್ಮಾಣದ ಜಾಗ ಅಂತ ಕೊಟ್ಟರೆ ಬರುವ ಜಾಗ, ಇವೆರಡು ವ್ಯತ್ಯಾಸಗಳಿವೆ, ಮೋಸ ಮಾಡಿದ್ದಾರೆ ಅನ್ನುವಂಥದ್ದು ನಿಧಾನಕ್ಕೆ ಶುರುವಾಯಿತು. ಶುರುವಾಗ್ತಿದ್ದಂಗೆ ಎಲ್ಲಿಗೆ ಬಂತು? ನಿನ್ನೆ ಉದ್ಧವ್ ಠಾಕ್ರೆಯ ಬಣಕ್ಕೆ ಸೇರಿರುವಂತಹ ಶಿವಸೇನಾದ ಸಂಜಯ್ ರಾವತ್ ಅನ್ನುವಂತಹ ಪ್ರಮುಖವಾದಂಥ ರಾಜಕಾರಣಿ ಅವರು ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಮಸೀದಿ ಕೆಡವಿದ ಕಡೆ ಮಂದಿರನೇ ಕೆಟ್ಟಿಲ್ಲ ಅಂದರು. ಎಲ್ಲಿ ತನಕ ಅಂದರೆ ಕಾಂಗ್ರೆಸ್ನವರು ಕೂಡ, ಕಾಂಗ್ರೆಸ್ನ ಪ್ರಮುಖವಾದಂಥ ಅವರು ಜನರಲ್ ಸೆಕ್ರೆಟರಿ ಆಗಿದ್ದಂಥ ದಿಗ್ವಿಜಯ್ ಸಿಂಗ್ ಅವರು ಕೂಡ ಹೌದು, ಬಾಬ್ರಿ ಮಸೀದಿ ಕೆಡವಿದ ಕಡೆ ಮಂದಿರ ಕಟ್ತಾ ಇಲ್ಲ, ಮಂದಿರ ಬೇರೆಲ್ಲಾದರೂ ಕಟ್ಟೋದಾದರೆ ಮಸೀದಿ ಯಾಕೆ ಕೆಡವಬೇಕಾಗಿತ್ತು ಅಂತೆಲ್ಲ ಪ್ರಶ್ನೆಗಳು ಕೇಳಿದ್ರು. ಇದೇ ಸರಣಿನಲ್ಲಿ ಇವರೆಲ್ಲ ಹೇಳ್ತಿದ್ರೆ ನಿಜಾನೇ ಇರಬೇಕೇನೋ ಅಂದ್ಕೊಂಡು ಸುಮಾರಷ್ಟು ಜನ ಪ್ರಗತಿಪರರು ಮತ್ತು ಏನು ಮಸೀದಿ ಕೆಡವಿದ್ದು ಅನ್ಯಾಯ ಅಂತ ಭಾವಿಸ್ತಾರೆ ಅವರೆಲ್ಲರೂ ಕೂಡ ನೋಡಿ ಹೆಂಗೆ ಮೋದಿ ಅನ್ಯಾಯ ಮಾಡ್ತಿದ್ದಾರೆ ಅಂತೇಳಿ ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿ ಇದು ಸತ್ಯವೇನೋ ಅನ್ನೋಷ್ಟರ ಮಟ್ಟಿಗೆ ಇದೊಂದು ದೊಡ್ಡ ಈ ಪುಕಾರು ವಾಸ್ತವ ಅನ್ನೋಷ್ಟರ ಮಟ್ಟಿಗೆ ಚಾಲ್ತಿಗೆ ಬಂದುಬಿಡ್ತು. ಈಗ ಯಾವ ಕಾರಣಕ್ಕಾಗಿ ಮಸೀದಿ ಕೆಡವಿದ ಕಡೆ ಮಂದಿರ ನಿರ್ಮಾಣ ಮಾಡೋದಿಲ್ಲ, ಅದಕ್ಕೊಂದು ಕಾರಣ ಇರಬೇಕಲ್ಲ. ಆ ಕಾರಣ ಯಾಕಿದೆ? ಭೂಮಿ ಪೂಜೆ ಎಲ್ಲಿ ನಡೀತು? ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿ ಜಮೀನು ಸಂಪೂರ್ಣ ಇವ್ರಿಗೆ ಕೊಟ್ಟ ಮೇಲೂ ಕೂಡ ಆ ಜಮೀನು ಇಟ್ಕೊಂಡು ಮತ್ತೊಂದು ಕಡೆ ಎಲ್ಲಿ ಕಟ್ತಾರೆ? ಈ ಥರ ಒಂದು ಸಹಜ ತರ್ಕಕ್ಕೆ, ಒಂದು ಕಾಮನ್ ಸೆನ್ಸ್ಗೆ ಅರಿವಾಗುವಂತಹ ಪ್ರಶ್ನೆಗಳನ್ನು ಕೂಡ ದಾಟಿ ಒಂದು ರೀತಿಯಲ್ಲಿ ಇರ್ಬೋದೇನೋ. ಯಾಕಂದರೆ ಸುಳ್ಳು ಪೊಳ್ಳುಗಳಲ್ಲೇ ಸುಮಾರಷ್ಟು ಅಧಿಕಾರ ನಡೆಸ್ತಿರುವಂಥ ಈ BJP ಸರ್ಕಾರ ಏನು ಬೇಕಾದರೂ ಮಾಡೋಕ್ಕೆ ಸರಿ, ಹಾಗಾದರೆ ಇದು ಇರ್ಬೋದೇನೋ ಅಂತ ಒಂದು ಅನುಮಾನವೂ ಕೂಡ ಗಟ್ಟಿಯಾಗ್ತಾ ಹೋಯಿತು. ಆದರೆ ವಾಸ್ತವ ಏನಪ್ಪ ಅಂದರೆ ಈ ಪುಕಾರು ಶುದ್ಧ ಸುಳ್ಳು. ಇದರ ಬಗ್ಗೆ ಈಗಾಗಲೇ ಸುಮಾರಷ್ಟು ಫ್ಯಾಕ್ಟ್ ಚೆಕ್ ಮಾಡುವಂತಹ ಸಂಸ್ಥೆಗಳು ಫ್ಯಾಕ್ಟ್ ಚೆಕ್ ಮಾಡಿದ್ದೇವೆ. ಅದರಲ್ಲಿ ಪ್ರಧಾನವಾಗಿ ಇಂತಹ ಸುಳ್ಳು ಪೊಳ್ಳು ಸುದ್ದಿಗಳನ್ನು, ವದಂತಿಗಳನ್ನು ಹಬ್ಬಿಸಿ ಜನರಲ್ಲಿ ಅಸಮಾಧಾನವನ್ನು ಸೃಷ್ಟಿ ಮಾಡುವುದರ ವಿರುದ್ಧವೇ ಸತ್ಯ ಸುದ್ದಿಯನ್ನು ಪ್ರಚಾರ ಮಾಡುವುದಕ್ಕಾಗಿ ಹುಟ್ಕೊಂಡಿರೋ ಒಂದು ಪ್ರಖ್ಯಾತವಾದಂಥ ಫ್ಯಾಕ್ಟ್ ಚೆಕ್ ವೆಬ್ಸೈಟ್ ಆಗಿರುವಂಥ ಆಲ್ಟ್ ನ್ಯೂಸ್, ಪ್ರತೀಕ್ ಸಿನ್ಹಾ ಮತ್ತು ಮೊಹಮ್ಮದ್ ಜುಬೇರ್ ಅವರು ತಮಗೆಲ್ಲರಿಗೂ ಗೊತ್ತಿದೆ. ಅವರು ತುಂಬ ಪ್ರಖ್ಯಾತರು. ಅವರು ಒಂದು ಸತಿ ಸತ್ಯವನ್ನು ಹೊರಗಡೆ ತಂದು ದಾಖಲೆ ಸಮೇತ ಮುಂದಿಡ್ತಾರೆ, ಅದನ್ನು ಯಾರೂ ಇಲ್ಲ ಅಂತ ಹೇಳೋದಿಲ್ಲ. ಅವರು ಇದ್ರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿ ಇದನ್ನು ಸಂಪೂರ್ಣ ಸುಳ್ಳು ಅಂತ ಸಾಬೀತು ಮಾಡಿದ್ದಾರೆ. ಅದಾದಮೇಲೆ the Quint ಅನ್ನುವಂತಹ ಇನ್ನೊಂದು ವೆಬ್ ಮ್ಯಾಗಝಿನ್ ಇದ್ರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿದೆ. ಅದೇ ರೀತಿ ಓನ್ಲಿ ಫ್ಯಾಕ್ಟ್ಸ್ ಅನ್ನುವಂತಹ ಪತ್ರಿಕೆ, ಟೈಮ್ಸ್ now ಪತ್ರಿಕೆ, ಅದೇ ಅಲ್ದಿರ ಲೋಕಮತ್ ಅನ್ನುವಂತಹ ಪತ್ರಿಕೆ, ಸುಮಾರಷ್ಟು ಪತ್ರಿಕೆಗಳು ಕೂಡ ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಪ್ರಧಾನವಾಗಿ ಆಲ್ಟ್ ನ್ಯೂಸ್ ಮಾಡಿದಂಥ ಫ್ಯಾಕ್ಟ್ ಚೆಕ್ಕನ್ನು ಆಧಾರವಾಗಿ ಇಟ್ಕೊಂಡು ಇವರುಗಳು ಕೂಡ ಪ್ರಕಟಿಸಿದ್ದಾರೆ. ಈಗ ಅವರುಗಳು ಹೇಳ್ತಿರೋದೇನು ಅನ್ನೋದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೊಂಡ್ರೆ ಇದೆಂಥ ಸುಳ್ಳು ಸುದ್ದಿ, ಯಾಕೆ ಇದನ್ನು ಪ್ರಚಾರ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಗಳೆಲ್ಲ ನಮಗೂ ಉತ್ತರ ಸಿಗ್ಬೋದು. ಈಗ ಮೊದಲನೇದಾಗಿ ಇವತ್ತೇನು ವೈರಲ್ ಆಗಿದೆ ಒಂದು ಸ್ಕ್ರೀನ್ಶಾಟು, ಅದರಲ್ಲಿ ಏನು ಹೇಳ್ತಾರೆ ಇದನ್ನು ಹೇಳ್ತಿರೋರು? ಇದನ್ನು ನೀವು ಮನೀಶ್ ಅನ್ನುವಂಥವ್ರು ಉತ್ತರ ಪ್ರದೇಶದವರು, ಬಹುಶಃ ಇದನ್ನು 2-3 ದಿನಗಳ ಕೆಳಗಡೆ ಒಂದು ಪ್ರಕಟಣೆ ಮಾಡಿದ್ರು. ಆ ವೈರಲ್ ಸ್ಕ್ರೀನ್ಶಾಟು ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡಿದ್ರೆ ಅದರಲ್ಲಿ ಕೆಂಪು ಮಾರ್ಕಿನಲ್ಲಿ ಇರುವಂಥದ್ದು ಬಾಬರಿ ಮಸ್ಜಿದ್, ಬಾಬರ್ ಮಸ್ಜಿದ್ ಪರ್ಮನೆಂಟ್ಲಿ ಕ್ಲೋಸ್ಡ್ ಅನ್ನುವಂತಹ ಒಂದು ಜಾಗವನ್ನು ಮಾರ್ಕ್ ಮಾಡಿದ್ದಾರೆ. ಇದು ಸ್ಯಾಟಲೈಟ್ ಪಿಕ್ಚರ್ಗಳ ಮೇಲೆ ಗೂಗಲ್ ಸ್ಯಾಟಲೈಟ್ ಪಿಕ್ಚರ್ಗಳಲ್ಲಿ ತೆಗೆದು ಅದನ್ನು ಮಾರ್ಕ್ ಮಾಡಿರುವಂಥದ್ದು. ಮತ್ತೊಂದು ಕಡೆ ಹಳದಿ ಬಣ್ಣದಲ್ಲಿರುವಂಥದ್ದು ರಾಮ ಮಂದಿರ ನಿರ್ಮಾಣವಾಗುತ್ತಿರುವಂತಹ ಜಾಗ. ಇವೆರಡರ ನಡುವಿನ ವ್ಯತ್ಯಾಸ ಮೇಲ್ನೋಟಕ್ಕೆ ನೋಡಿದ್ರೆ ಸುಮಾರು 3-4 ಕಿಲೋಮೀಟರ್ ಇರ್ತದೆ. ಮತ್ತು ಇವೆರಡು ಜಾಗಗಳಿಗೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ಲ್ಯಾಟಿಟ್ಯೂಡ್ ಮತ್ತು ಲಾಂಗಿಟ್ಯೂಡ್ ಅಂತಾರೆ, ಅಕ್ಷಾಂಶ ಮತ್ತು ರೇಖಾಂಶಗಳು. ಭೂಮಿಯ ಮೇಲಿನ ಪ್ರತಿ ಸಣ್ಣ ಬಿಂದುವು ಕೂಡ ಒಂದು ನಿರ್ದಿಷ್ಟ ಅಕ್ಷಾಂಶ ರೇಖಾಂಶದಲ್ಲೇ ಇರ್ತದೆ. ಇವತ್ತು ಏನಿಲ್ಲಿ ಕೆಂಪು ಮಾರ್ಕ್ನಲ್ಲಿ ಗುರುತು ಮಾಡಿರೋ ಬಾಬರ್ ಮಸ್ಜಿದ್ ಅಂತ ಅಂದ್ಬಿಟ್ಟು ಏನಿದೆ, ಅದರ ಅಕ್ಷಾಂಶ ರೇಖಾಂಶಕ್ಕೂ ಮತ್ತು ರಾಮಮಂದಿರ ನಿರ್ಮಾಣ ಆಗ್ತಿರುವಂಥ ಅಕ್ಷಾಂಶ ರೇಖಾಂಶಕ್ಕೂ ವ್ಯತ್ಯಾಸ ಇದೆ. ಇವೆರಡು ಒಂದೇ ಜಾಗದಲ್ಲಿ ಒಂದೇ ಜಾಗವಾಗಿದ್ದರೆ, ಬಾಬರಿ ಮಸೀದಿ ಕೆಡವಿದ ಕಡೆನೇ ಇವರು ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ದ ಪಕ್ಷದಲ್ಲಿ ಈ ಸ್ಥಳದ ಅಕ್ಷಾಂಶ ರೇಖಾಂಶಗಳು ಕೂಡ ಒಂದೇ ಆಗಿರಬೇಕಾಗಿತ್ತು. ಸೊ ಅಕ್ಷಾಂಶ ರೇಖಾಂಶಗಳ ವ್ಯತ್ಯಾಸವೂ ಕೂಡ ಎಷ್ಟು ಹೇಳುತ್ತೆ ಅಂದರೆ ಸುಮಾರು 3-4 ಕಿಲೋಮೀಟರ್ಗಳ ದೂರ ಅಂತರವನ್ನು ಇದು ಹೇಳುತ್ತೆ. ಆದ್ದರಿಂದ ಸ್ಯಾಟಲೈಟ್ ಇಮೇಜ್ಗಳೇ ಈ ರೀತಿ ತುಂಬ ಸ್ಪಷ್ಟವಾಗಿ ಬಾಬರ್ ಮಸ್ಜಿದ್ ಅನ್ನೋದು ಒಂದು ಕಡೆ ಇದೆ, ರಾಮ ಮಂದಿರ ನಿರ್ಮಾಣ ಆಗ್ತಿರೋ ಜಾಗ ಮತ್ತೊಂದು ಕಡೆ ಇದೆ ಅಂತ ಅಂದ್ಬಿಟ್ಟು ಸ್ಪಷ್ಟವಾಗಿ ತೋರಿಸೋದ್ರಿಂದ ಗೂಗಲ್ ವೆಬ್ಸೈಟಲ್ಲಿ ಹೋಗ್ಬಿಡು, ಸ್ಯಾಟಲೈಟ್ ಇಮೇಜ್ಗೆ ಹೋಗ್ಬಿಟ್ಟು ಯಾರು ಕೂಡ ಅದನ್ನು ಮ್ಯಾನಿಪುಲೇಟ್ ಮಾಡೋಕ್ಕೆ ಆಗಲ್ಲ. ವಿಷಯ ಏನಪ್ಪ ಅಂದರೆ ಇದಕ್ಕೆ ಹೆಸರುಗಳನ್ನು ಕೊಡೋದು ನಾವೇ. ಯಾರು ಇದರ ತಂತ್ರಜ್ಞಾನ ಬಲ್ಲವರು ಆ ಜಾಗದ ಹೆಸರೇನು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ನಮ್ಮನೆ ಹೆಸರುಗಳನ್ನು ಕೂಡ ನಾವು ಸ್ಯಾಟಲೈಟ್ ಇಮೇಜ್ಗಳಲ್ಲಿ ನಮ್ಮ ಹೆಸರುಗಳನ್ನ ಹಾಕ್ಕೊಂಡು ಒಂದೇನೋ ಒಂದು ಸೂಕ್ತವಾದಂಥ ಹೆಸರು ಕೊಡ್ಬೋದು. ಒಂದು ಜಾಗಕ್ಕೆ ಒಂದು ಹೆಸರನ್ನು ನಾಮಾಂಕಿತ ಮಾಡುವುದು ಒಂದು ದೊಡ್ಡ ಸಮಸ್ಯೆ ಅಲ್ಲ. ಬಟ್ ಸ್ಯಾಟಲೈಟ್ ಇಮೇಜ್ಗಳಲ್ಲಿ ಈ ರೀತಿ ಬಾಬರ್ ಮಸ್ಜಿದ್ ಅಂತ ಒಂದು ಕಡೆ ಮತ್ತೊಂದು ಕಡೆ ಇದೆ. ಹೀಗಾಗಿ ಮೇಲ್ನೋಟಕ್ಕೆ ಹೌದಲ್ವಾ, ಒಂದು ಕಡೆ Babri Masjid completely close, Babri Masjid permanently closed ಅಂತ ಒಂದು ಕಡೆ, ಆ ಜಾಗದಿಂದ 3 ಕಿಲೋಮೀಟರ್ ದೂರದಲ್ಲಿ ರಾಮ ಮಂದಿರ ನಿರ್ಮಾಣದ ಸೈಟ್ ತೋರಿಸ್ತಾ ಇದೆ ಇದು. ಹಾಗಾದರೆ ಇದು ನಿಜನೇ ಇರಬೇಕಲ್ವ ಅನ್ನೋ ಪ್ರಶ್ನೆ ಮೇಲ್ನೋಟಕ್ಕೆ ಜನಸಾಮಾನ್ಯರಿಗೆ ಬರೋದು ತಪ್ಪಲ್ಲ. ಆದರೆ ಜನಸಾಮಾನ್ಯರು ತರ್ಕವನ್ನು ಕಾಮನ್ ಸೆನ್ಸ್ನ ಅನ್ವಯಿಸಿ ನೋಡಿದ್ರೆ, ಅಂದರೆ ಇಷ್ಟೊಂದೆಲ್ಲ ಯಾಕೆ ಮಾಡಬೇಕಾಗಿತ್ತು? ಸುಪ್ರೀಂ ಕೋರ್ಟು ಜಮೀನು ಕೊಟ್ಟಾದಮೇಲೆ ಜಮೀನು ಇರುವ ಜಮೀನು ಎಲ್ಲಿ ಅವರು ಹೋರಾಟ ಮಾಡಿದ್ದೇನೆ ರಾಮ ಜನ್ಮಭೂಮಿ, ರಾಮ ಹುಟ್ಟಿದ ಜಾಗದಲ್ಲಿ ಮಂದಿರ ಕಟ್ತೀವಿ ಅಂತೇಳಿ, ಅದನ್ನು ಬಿಟ್ಬಿಟ್ಟು ಮತ್ತೊಂದು ಕಡೆ ಅಂದರೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ ಅಂದರೂ ಕೂಡ ಜಮೀನು ಇವರು ಸುಫರ್ದಿಗೆ ಬಂದರೂ ಕೂಡ ಅದನ್ನು ಬಿಟ್ಬಿಟ್ಟು ಎಲ್ಲೋಗಿ ಬೇರೆ ಕಡೆ ಯಾಕೆ ಮಾಡ್ತಾರೆ ಅನ್ನೋ ಸಹಜ ಕಾಮನ್ ಸೆನ್ಸ್ ಪ್ರಶ್ನೆ ಬರಬೇಕು. ಬಟ್ ಅದೇನೇ ಇದ್ದರೂ ಕೂಡ ಅದೇ ನಾನು ಆಗಲೇ ಹೇಳಿದಾಗ ಇದ್ದರೂ ಇರ್ಬೋದೇನೋ ಅನ್ನುವಂಥದ್ದು, ಮತ್ತು ಕೆಲವರು ಭಾಗಶಃ ಇದರಲ್ಲಿ ಕಿಡಿಗೇಡಿತನವೂ ಕೂಡ ಇರ್ಬೋದೇನೋ.
ಇರಲಿ, ಈಗ ಇದು ಹೌದಾ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಇದ್ರ ಬಗ್ಗೆ ಒಂದು ಸ್ಯಾಟಲೈಟ್ ಇಮೇಜ್ಗಳನ್ನ ಇಟ್ಕೊಂಡು ಫ್ಯಾಕ್ಟ್ ಚೆಕ್ಕನ್ನು ಆಲ್ಟ್ ನ್ಯೂಸ್ ಮಾಡಿದೆ. ಆ ಆಲ್ಟ್ ನ್ಯೂಸ್ ಮಾಡಿದಂಥ ಇದೇ ಥರದ ಫ್ಯಾಕ್ಟ್ ಚೆಕ್ಕನ್ನು ಇತರ ಪತ್ರಿಕೆಗಳು ಕೂಡ ಮಾಡಿದ್ದಾರೆ. ಅದರಲ್ಲಿ ತುಂಬ ಸ್ಪಷ್ಟವಾಗಿ ಅದು ಕೂಡ ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. Google map showing Sitaram Birla Mandir ಅಂದರೆ ಯಾವುದನ್ನು ವೈರಲ್ ಆಗಿರೋ ಪೋಸ್ಟಲ್ಲಿ ಕೆಂಪು ಗುರುತಿನಲ್ಲಿ ಬಾಬರ್ ಮಸ್ಜಿದ್ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದಾರೆ. ಅದು ವಾಸ್ತವದಲ್ಲಿ ನೀವು ಗೂಗಲ್ ಮ್ಯಾಪ್ನಲ್ಲಿ ಚೆಕ್ ಮಾಡಿದ್ರೆ ಅದು ಬಾಬರ್ ಮಸ್ಜಿದ್ ಅಲ್ಲ, ಬಿರ್ಲಾ ಸೀತಾರಾಮ್ ಮಂದಿರ್. ಬಿರ್ಲಾ ಸೀತಾರಾಮ್ ಮಂದಿರ್ನ ಬಾಬರ್ ಮಸ್ಜಿದ್ ಅಂತ ಬರೆದಿದ್ದಾರೆ. ಇದು ಅನುದ್ದೇಶಪೂರ್ವಕವಾಗಿ ಯಾರಾದರೂ ಬರೆದ್ರ, ಕಿಡಿಗೇಡಿತನದಿಂದ ಉದ್ದೇಶಪೂರ್ವಕವಾಗಿ ಯಾರಾದರೂ ಬರೆದ್ರ, ಇದು CBI ತನಿಖೆ ಮಾಡಬೇಕು. ಬಟ್ ಅದೇನೇ ಇದ್ದರೂ ಕೂಡ ಮೇಲ್ನೋಟಕ್ಕೆ ಎದ್ದು ಕಾಣುವುದೇನಪ್ಪ ಅಂದರೆ ಇವೆರಡು ಬೇರೆ ಬೇರೆ ಜಾಗಗಳು ಮತ್ತು ಏನು ಕೆಂಪು ಶಾಹಿನಲ್ಲಿ ಗುರುತು ಮಾಡಿದ್ದಾರೆ ಅದು ಬಾಬ್ರಿ ಮಸೀದಿ ನಾಶವಾದಂಥ ಜಾಗ ಅಲ್ಲ, ಅದು ಬಿರ್ಲಾ ಸೀತಾರಾಮ್ ಮಂದಿರ್. ಮತ್ತು ಇದರಲ್ಲಿ ಇನ್ನೊಂದು ಅಂಶ ಏನಿದೆ, ಬಾಬ್ರಿ ಮಸ್ಜಿದ್ ಅಂತಂದ್ಬಿಟ್ಟು ಅದನ್ನು ಕರೆಯೋದು, ಬಾಬರ್ ಮಸ್ಜಿದ್ ಅಂತಲ್ಲ. ಉದ್ದಕ್ಕೂ ಕೂಡ ಅದನ್ನು ಬಾಬರ್ ಮಸ್ಜಿದ್ ಅಂತಲೇ, ಅಂದರೆ ಇದರ ಹಿನ್ನೆಲೆ ಗೊತ್ತಿಲ್ಲದಿರೋರು ಅಥವಾ ಆತುರ ಆತುರವಾಗಿ ಏನೋ ಒಂದು ಮಾಡಿರುವಂಥದ್ದು ಕಾಣುತ್ತೆ. ಅದೇನೇ ಇರಲಿ, ಪ್ರಧಾನವಾಗಿ ಏನಿತ್ತು ಈ ಒಂದು ಅಸತ್ಯದ ಭೂಮಿಕೆ, ಬಾಬ್ರಿ ಮಸೀದಿ ಮತ್ತು ರಾಮ ಮಂದಿರ ನಿರ್ಮಾಣ ಎರಡು ಬೇರೆ ಬೇರೆ ಜಾಗ. ಯಾಕಂದರೆ ಅಲ್ಲಿ ಬಾಬರ್ ಮಸ್ಜಿದ್ ಅಂತಂದ್ಬಿಟ್ಟು ಒಂದು ಜಾಗವನ್ನು ಸೆಟಲೈಟ್ ಇಮೇಜ್ ತೋರಿಸುತ್ತೆ ಅಂಥೇಳಿ. ಮತ್ತು ಇವತ್ತು ಯಾವುದೇ ರೀತಿ ಅನುಮಾನಕ್ಕಿಲ್ಲದಂತೆ ಈ ಎಲ್ಲ ಫ್ಯಾಕ್ಟ್ ಚೆಕ್ ವೆಬ್ಸೈಟ್ಗಳು ಸಾಬೀತು ಮಾಡಿರೋದೇನಪ್ಪ ಅಂತಂದರೆ, ಯಾವುದನ್ನು ಬಾಬರ್ ಮಸ್ಜಿದ್ ಅಂತ ವೈರಲ್ ಪೋಸ್ಟಲ್ಲಿ ಗುರುತಿಸ್ತಾರೆ ಅದು ಬಾಬರ್ ಮಸ್ಜಿದ್ ಅಲ್ಲ, ಬಿರ್ಲಾ ಸೀತಾರಾಮ್ ಮಂದಿರ. ಸೊ ಹೀಗಾಗಿ ಯಾವುದೇ ಅನುಮಾನಕ್ಕೆಡೆ ಇಲ್ಲದಂತೆ ಯಾವ ಆಧಾರದಲ್ಲಿ ಈ ಅನುಮಾನ ಹುಟ್ಟುತ್ತೋ ಆ ಅನುಮಾನಕ್ಕೆ ಕಾರಣವಿಲ್ಲ. ಆದರೆ ಆಲ್ಟ್ ನ್ಯೂಸ್ ಅವರು ಅಷ್ಟಿಗೆ ನಿಲ್ಲಿಸಲಿಲ್ಲ, ಇನ್ನೊಂದಷ್ಟು ಅದನ್ನು ಆಳವಾಗಿ ತನಿಖೆ ಮಾಡಿ ಅವರು ಈ ಬಾಬ್ರಿ ಮಸೀದಿ ಕೆಡವಿದಂಥ ಕಡೆ ರಾಮ ಮಂದಿರ ನಿರ್ಮಾಣ ಏನು ನಡೀತಿದೆ ಅದಕ್ಕೆ ಸಂಬಂಧಪಟ್ಟಂತೆ ಇರುವ ಸೆಟಲೈಟ್ ಇಮೇಜ್ಗಳನ್ನು ಹೋಲಿಕೆ ಮಾಡಿ ನೋಡುವ ಪ್ರಯತ್ನವನ್ನು ಮಾಡಿ ಇನ್ನೊಂದಷ್ಟು ಸತ್ಯವನ್ನು ನಾವು ಹುಡುಕೋಣ ಅನ್ನೋ ಪ್ರಯತ್ನವನ್ನು ಮಾಡಿದರು. ಅದರ ಭಾಗವಾಗಿ ಲಭ್ಯವಿದ್ದಂಥ 2023ರ ರಾಮ ಮಂದಿರ ನಿರ್ಮಾಣ ನಡೀತಿರುವಂಥ ಸೈಟ್ನ ಇಮೇಜು ಅದು ಕೂಡ ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಶ್ರೀ ರಾಮ ಜನ್ಮಭೂಮಿ ಮಂದಿರ್ ಅಂತಂದ್ಬಿಟ್ಟು ತುಂಬ ಸ್ಪಷ್ಟವಾಗಿ ಅದರಲ್ಲಿದೆ 2023ರ ಇಮೇಜು. ಮತ್ತು ಇದಕ್ಕೆ ಸಾಕಷ್ಟು ಹಿಂದೆ ಅಂದರೆ ರಾಮ ಮಂದಿರ ನಿರ್ಮಾಣ ಇನ್ನೂ ಪ್ರಾರಂಭ ಆಗದೇ ಇರುವಂಥ ಸಂದರ್ಭದ ಒಂದು ಸೆಟಲೈಟ್ ಇಮೇಜನ್ನು ಕೂಡ ಹೋಲಿಸ್ತಾರೆ ಎರಡಕ್ಕೆ. 2011ರ ಸೆಟಲೈಟ್ ಇಮೇಜ್ ಸಿಗುತ್ತೆ. 2011ರ ಸೆಟಲೈಟ್ ಇಮೇಜು ಇನ್ನೂ ನಿರ್ಮಾಣ ಶುರುವಾಗಿಲ್ಲ, ಇದು ನಿರ್ಮಾಣ ಆಗ್ತಿರೋದು. ಇವೆರಡೂ ಸೆಟಲೈಟ್ ಇಮೇಜ್ಗಳನ್ನು ನೀವು ಹೋಲಿಸಿ ನೋಡಿದ್ರೆ ಅವೆರಡೂ ಜಾಗ ಒಂದೇ ಅನ್ನೋದು ಕೂಡ ತುಂಬ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಅಷ್ಟಕ್ಕೂ ನಿಲ್ಲಿಸ್ತೀರಾ, 2011ಕ್ಕೆ ಆ ಸೈಟು ಮತ್ತು 2023ರಲ್ಲಿ ರಾಮ ಮಂದಿರ ನಿರ್ಮಾಣ ನಡೀತಿರೋ ಸೈಟು ಎರಡೂ ಒಂದೇ. ಆದರೆ ಇದು ಬಾಬ್ರಿ ಮಸೀದಿ ಆಗಿಲ್ಲದೆ ಇರ್ಬೋದಂತ ಇನ್ನೊಂದಷ್ಟು ಅವರು ತನಿಖೆಯನ್ನು ಮುಂದುವರಿಸಿ ಬಾಬ್ರಿ ಮಸೀದಿ ಕೆಡವಕ್ಕೆ ಮುಂಚೆ ಫೋಟೋಗಳು ಇದ್ದರೆ ಆ ಫೋಟೋವನ್ನು, ಆ ಪರಿಸರದ ಫೋಟೋವನ್ನು 2011ರ, ಅಂದರೆ ತೀರಾ ಹಳೆ ಫೋಟೋ ಸ್ಯಾಟಲೈಟ್ ಇಮೇಜಸ್ 2011ರದ್ದು, ಅದಕ್ಕೆ ಹೋಲಿಸಿ ನೋಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಅದ್ರ ಭಾಗವಾಗಿ ಅವ್ರಿಗೆ ಮಸೀದಿಯನ್ನು ಕೆಡವುದರ ಪೂರ್ವದಲ್ಲಿ ಇದ್ದಂಥ ಎರಡು ಇಮೇಜ್ಗಳು ಸಿಕ್ಕಿದ್ದಾವೆ. ಅದು ಕೂಡ ತಮ್ಮ ಪರದೆ ಮೇಲೆ ಬರುತ್ತೆ, ನೋಡಬಹುದು. ಆ ಇಮೇಜ್ಗಳನ್ನು ಮತ್ತು 2011ರಲ್ಲಿ ರಾಮ ಮಂದಿರದ ನಿರ್ಮಾಣ ಪ್ರಾರಂಭ ಆಗುವುದಕ್ಕೆ 2011ರ ಇಮೇಜಕ್ಕೆ ಕಂಪೇರ್ ಮಾಡಿದ್ರು ಕೂಡ ಆ ಎರಡೂ ಪರಿಸರ ಒಂದೇ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಸೊ ಹೀಗಾಗಿ ಈ ಮೂರು ಕಾರಣಗಳಿಂದ, ಮೊದಲನೇದಾಗಿ ಯಾವುದನ್ನು ಬಾಬರ್ ಮಸ್ಜಿದ್ ಅಂತಂದ್ಬಿಟ್ಟು ಸೆಟಲೈಟ್ ಇಮೇಜಲ್ಲಿ ತೋರಿಸ್ತಿದ್ರು ಅದು ಬಾಬರ್ ಮಸ್ಜಿದ್ ಅಲ್ಲ. ಮುಖ್ಯವಾಗಿ ಅದನ್ನು ಬಾಬರ್ ಮಸ್ಜಿದ್ ಅಂತ ಯಾರು ಕರೆಯಲ್ಲ, ಬಾಬ್ರಿ ಮಸ್ಜಿದ್ ಅಂತ ಕರೀತಾರೆ. ಮತ್ತು ಯಾವುದನ್ನು ಬಾಬರ್ ಮಸ್ಜಿದ್ ಅಂತ ಕರೀತಾರೆ ಅಂತ ತೋರಿಸಲಾಗಿದೆ ಅದು ಬಿರ್ಲಾ ಸೀತಾರಾಮ್ ಮಂದಿರ್. ಎರಡನೇದು, ಬಾಬ್ರಿ ಮಸೀದಿ ಕೆಡವಕ್ಕೆ ಮುಂಚೆ, ಕೆಡವಿದ ನಂತರ 1992ಕ್ಕೆ ಮುಂಚೆ, 2001, 2011, 2023, ಈ ಮೂರು 2011, 2023ರ ಸ್ಯಾಟಲೈಟ್ ಇಮೇಜು 2011ಕ್ಕೆ ಪೂರ್ವದ ಪತ್ರಿಕೆಗಳಲ್ಲಿ, ಪ್ರಧಾನವಾಗಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಇದ್ದಂಥ ಪತ್ರಿಕೆಗಳ ಒಂದು ಆರ್ಕೈವ್ ಫೋಟೋಗಳನ್ನು ಇವರು ಕಂಪೇರ್ ಮಾಡಿ ನೋಡಿದಾಗ ಇದೇ ಜಾಗದಲ್ಲೇ, ಬಾಬ್ರಿ ಮಸೀದಿ ಇದ್ದ ಜಾಗದಲ್ಲೇ ಅವರು ರಾಮ ಮಂದಿರವನ್ನು ಕಟ್ತಿದ್ದಾರೆ ಅನ್ನೋದು ನಿರ್ವಿವಾದವಾಗಿ ಸಾಬೀತಾಗುತ್ತೆ. ಈಗ ತುಂಬ ಮುಖ್ಯವಾಗಿ ಪ್ರಶ್ನೆ ಏನಪ್ಪ ಅಂತಂದರೆ, ಯಾತಕ್ಕಲ್ಲಿ ಮಸೀದಿ ಕಟ್ಟೋದಕ್ಕೆ ತೊಂದರೆ ಇತ್ತು? ಬಾಬರಿ ಮಸೀದಿ ಇತ್ತು, ಬಾಬರಿ ಮಸೀದಿ ಕೆಡವಿದ್ರು. ಕೆಡವಾದ್ಮೇಲೆ ಆ ಜಾಗ ಇವ್ರ ಕೈಗೆ ಬಂತ? ಬಾಬರಿ ಮಸೀದಿ ಕೆಡವಾದ್ಮೇಲೆ 1993ರಲ್ಲಿ PV Narasimha Rao ಸರ್ಕಾರ ಬಾಬರಿ ಮಸೀದಿ ಇದ್ದಂಥ 2.7 ಎಕರೆ ಜಾಗ ಮತ್ತು ಅದರ ಸುತ್ತಮುತ್ತಲ ಪರಿಸರ ಸುಮಾರು 70 ಎಕರೆ ಜಾಗವನ್ನು ಅಯೋಧ್ಯೆ ಆ್ಯಕ್ಟ್ ಅಂತ ಕರೀತಾರೆ. ಆ ಆ್ಯಕ್ಟ್ನ ಭಾಗವಾಗಿ ಅಷ್ಟೂ ಜಮೀನನ್ನು ಕೇಂದ್ರ ಸರ್ಕಾರ ತನ್ನ ಸುಫರ್ದಿಗೆ ತೆಗೆದುಕೊಳ್ಳುತ್ತೆ. ಸುಫರ್ದಿಗೆ ತಗೊಂಡಾದ್ಮೇಲೆ ನಿಮಗೆಲ್ಲ ಹೇಗಿದ್ರು ಕೂಡ ಇತಿಹಾಸದಲ್ಲಿ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ, 2002ರಲ್ಲಿ ಅಲ್ಲಿ ಮತ್ತೆ ಕರಸೇವೆಗೆ ಹೋಗ್ತಾರೆ, ಅದರಿಂದ ತೊಂದರೆಗಳಾಗ್ತವೆ, ಇವೆಲ್ಲವೂ ಕೂಡ ನಾವು ನೋಡಿದ್ವಿ. ಹೆಂಗಿದ್ರು ಕೂಡ ಕರಸೇವೆಗಳನ್ನ ಪದೇ ಪದೇ ಮಾಡಬೇಕು ಅಂತಲೇ ಹೋಗ್ತಾ ಇದ್ದಿದ್ದು. 2003ರಲ್ಲಿ ಅಲ್ಲಿ ಉತ್ಖನನ ಮಾಡಿ ರಾಮ ಮಂದಿರ ಇತ್ತ ಮಸೀದಿ ಕೆಳಗಡೆ ನೀವು ನೋಡಿ ಹೇಳಿ ಅಂತಾರೆ. ಅದಾದಮೇಲೆ 2009ರಲ್ಲಿ ಅಲಹಾಬಾದ್ ಹೈಕೋರ್ಟಲ್ಲಿ ಕೇಸ್ ದಾಖಲಾಗುತ್ತೆ. 2010ರಲ್ಲಿ ಅಲಹಾಬಾದ್ ಹೈಕೋರ್ಟು ಈ ಇರುವ 2.7 ಎಕರೆ ಜಾಗವನ್ನು ನಿರ್ಮೋಹಿ ಅಖಾಡಕ್ಕೆ, ರಾಮಲಲ್ಲಾಗೆ ಮತ್ತು ಈ ಮುಸ್ಲಿಮರಿಗೆ ಹಂಚಿಬಿಡಬೇಕು ಸರಿಸಮಾನವಾಗಿ ಅಂತ ಒಂದು ತೀರ್ಮಾನ ಕೊಡ್ತಾರೆ. ಅದರ ಮೇಲೆ ಸುಪ್ರೀಂ ಕೋರ್ಟ್ಗೆ ಕೇಸು ಪ್ರಕರಣ ಹೋಗುತ್ತೆ. ಸುಪ್ರೀಂ ಕೋರ್ಟು ನಿಮ್ಮಗಳ ನಡುವೆನೇ ಇದನ್ನು ಮಾತುಕತೆ ಆಡಿ ಬಗೆಹರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಸೂಚನೆಯನ್ನು ಕೊಡ್ತಾರೆ. ಅದಾಗದೇ ಇದ್ದಂಥ ಸಂದರ್ಭದಲ್ಲಿ 2019ರ ನವೆಂಬರ್ 9ನೇ ತಾರೀಕು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಇದರ ಬಗ್ಗೆ ಒಂದು ತೀರ್ಪನ್ನು ಕೊಡುತ್ತೆ, ಅಂತಿಮವಾದಂಥ ತೀರ್ಪು. ಅದರ ತನಕ ಇವತ್ತೇನು ಬಾಬ್ರಿ ಮಸೀದಿ ಕೆಡವಿದಂಥ ಜಾಗ ಅಥವಾ ರಾಮ ಮಂದಿರ ನಿರ್ಮಾಣ ಮಾಡ್ತಿರುವಂಥ ಜಾಗ ಕೇಂದ್ರ ಸರ್ಕಾರದ ಸುಫರ್ದಿನಲ್ಲಿತ್ತು ಮತ್ತು ಕೇಂದ್ರ ಸರ್ಕಾರದನ್ನು ಯಾರಿಗೂ ಕೊಡೋಂಗಿರಲಿಲ್ಲ, ಕಾನೂನಿನ ಕಟ್ಟಳೆ ಅದು ಕಡ್ಡಿ ಬರ್ತಿತ್ತು.
ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಮಾಡ್ತು ಸಾಂವಿಧಾನಿಕ ಪೀಠ, ಆ 2.7 ಎಕರೆ ಜಮೀನಿದೆ, ಇದು ಸುಪ್ರೀಂ ಕೋರ್ಟಿನ ತೀರ್ಪಿನ 805ನೇ ಪ್ಯಾರಾದಲ್ಲಿ 925, 927ನೇ ಪುಟದಲ್ಲಿ ತುಂಬ ಸ್ಪಷ್ಟವಾಗಿ ಅವರು ತಮ್ಮ ಆದೇಶವನ್ನು ಕೊಡ್ತಾರೆ. ಮಸೀದಿ ಇದ್ದಂಥ ಒಳಾವರಣ ಹೊರಾವರಣಗಳನ್ನು ಒಳಗೊಂಡಂತೆ 2.7 ಎಕರೆ ಜಮೀನೇನಿದೆ, ಆ ಜಮೀನನ್ನು ಮಂದಿರ ನಿರ್ಮಾಣ ಮಾಡುವುದಕ್ಕೆ ಕೊಡುವುದು, ಆ ಮಂದಿರ ನಿರ್ಮಾಣ ಮಾಡುವುದಕ್ಕೆ ಸರ್ಕಾರ ಒಂದು ಟ್ರಸ್ಟನ್ನು ಮಾಡಬೇಕು ಈ ತೀರ್ಪು ಬಂದಂಥ 3 ತಿಂಗಳ ಒಳಗಡೆ. ಮತ್ತು ಏನು 70 ಎಕರೆ ಜಮೀನನ್ನು ವಶಪಡಿಸ್ಕೊಳ್ಳಾಯಿತು ಅಯೋಧ್ಯೆ ಆ್ಯಕ್ಟ್ನ ಭಾಗವಾಗಿ, ಆ 70 ಎಕರೆ ಜಮೀನಲ್ಲಿ ಒಂದು 5 ಎಕರೆ ಜಮೀನನ್ನು ಮಸೀದಿಯನ್ನು ಕಟ್ಟುವುದಕ್ಕೆ ಮುಸ್ಲಿಮರಿಗೆ ಕೊಡತಕ್ಕದ್ದು, ಅಥವಾ ಉತ್ತರ ಪ್ರದೇಶದ ಸರ್ಕಾರ ಬೇರೆ ಎಲ್ಲಾದರೂ ಅವರಿಗೆ ಪ್ರಮುಖವಾದಂಥ ಜಾಗದಲ್ಲಿ ಜಮೀನನ್ನು ಕೊಡಬೇಕು ಅನ್ನುವಂಥದ್ದೇ ಇದ್ರ ಬಗ್ಗೆ ಬಂದಂಥ ತೀರ್ಪು, ಅಂತಿಮ ತೀರ್ಪಿದು, ಸಾಂವಿಧಾನಿಕ ಪೀಠದ ತೀರ್ಪು. ಯಾಕೆ ಈ ವಿಷಯ ಹೇಳಬೇಕಾಗಿದೆ? ಮಂದಿರ್ ವಹಿ ಬನಾಯಂಗೆ ಅನ್ನುವುದಕ್ಕೆ ಅಡ್ಡಿ ಇದ್ದದ್ದು ಮಸೀದಿ ಕಟ್ಟಡ, ಅದನ್ನು ಕೆಡವಿದ್ರು. ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರ ಅದಕ್ಕೆ ಅಡ್ಡಿ ಇತ್ತು, ಅದನ್ನು ಸುಪ್ರೀಂ ಕೋರ್ಟು ತೆರವು ಮಾಡ್ತು 2019ರ ನವೆಂಬರ್ 9ನೇ ತಾರೀಕು. ಜಮೀನನ್ನು ಮಂದಿರ ಅತ್ಯಂತ ಅನ್ಯಾಯಯುತವಾದಂಥ ತೀರ್ಪು, ಇದಕ್ಕೆ ಯಾವುದೇ ರೀತಿಯಾದಂಥ ತರ್ಕವಾಗಲಿ ನ್ಯಾಯದ ಬೆಂಬಲ ಆಗಲಿ ಇಲ್ಲ, ಆದರೆ ನಡೆದದ್ದಂತೂ ಇದು. ಜಮೀನನ್ನು 2.7 ಎಕರೆ ಜಮೀನು ಮತ್ತು 70 ಎಕರೆ ಜಮೀನು ಅದರ ಸುತ್ತಮುತ್ತಲಿದ್ದದ್ದು ಅಷ್ಟನ್ನೂ ಕೂಡ ನೀವು ಮಂದಿರ ನಿರ್ಮಾಣಕ್ಕೆ ಅನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಕೊಡ್ತು. ವಿಶೇಷವಾಗಿ ಮಸೀದಿ ಇದ್ದಂಥ 2.7 ಎಕರೆ ಜಾಗ ಮಂದಿರ ನಿರ್ಮಾಣಕ್ಕೆ ಅಂತಂದ್ಬಿಟ್ಟು ಬಿಡುಗಡೆ ಮಾಡ್ತು ಸುಪ್ರೀಂ ಕೋರ್ಟ್. ಈಗ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಈ ಥರ ತೀರ್ಮಾನ ಕೊಟ್ಟಾದ ಮೇಲೆ ಉಳ್ಕೊಳ್ಳುವಂಥದ್ದು ಏನಪ್ಪ ಅಂತಂದರೆ ಅದರ ಬಗ್ಗೆ ರಿವಿಷನ್ ಪೆಟಿಷನ್ ಒಂದು ದಾಖಲಿಸ್ಬೋದು. ರಿವಿಷನ್ ಪೆಟಿಷನ್ಗಳು, ಅದಾದ ನಂತರ ಕ್ಯೂರೇಟಿವ್ ಪೆಟಿಷನ್ಗಳು, ಇವುಗಳಿಂದ ಹೆಚ್ಚಿಗೆ ಬದಲಾವಣೆ ಆಗೋದಿಲ್ಲ. ಯಾಕಂದರೆ ಒಂದು ಸಾಂವಿಧಾನಿಕ ಪೀಠ 5 ಜನರ ಹಿರಿಯ ನ್ಯಾಯಾಧೀಶರ, ಅದರಲ್ಲಿ ಭಾವಿ ಮುಖ್ಯ ನ್ಯಾಯಾಧೀಶರು, ಹಾಲಿ ಮುಖ್ಯ ನ್ಯಾಯಾಧೀಶರು ಎಲ್ಲರೂ ಇದ್ದಂಥ ಒಂದು ಬಹುದೊಡ್ಡ ಪೀಠ ಎಲ್ಲ ಕಾನೂನು ವಿಚಾರಗಳನ್ನು ಮನಗಂಡು ಒಂದು ತೀರ್ಪನ್ನು ಕೊಟ್ಟಾದ ಮೇಲೆ ಆ ತೀರ್ಪಲ್ಲಿ ತುಂಬ ಪ್ರಮುಖವಾದಂಥ ಈ ಬಗೆಯ ಲೋಪ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಹೇಳಿ ಅದನ್ನು ಅವರೇ, ಯಾಕಂದರೆ ಮತ್ತೆ ಇದು ರಿವ್ಯೂ ಪಿಟಿಷನ್ ಯಾರ ಮುಂದೆ ಹೋಗುತ್ತೆ? ಅದೇ 5 ಜನರ ಮುಂದೆನೇ ಹೋಗುತ್ತೆ. ಯಾರು ತೀರ್ಪು ಕೊಟ್ಟಿರ್ತಾರೋ ಆ ತೀರ್ಪು ಕೊಟ್ಟವ್ರ ಮುಂದೆನೇ ಹೋಗುತ್ತೆ ಈ ಥರ. ಮತ್ತು ಇದ್ರ ಬಗ್ಗೆ ನೀವು ಈಗಾಗಲೇ ಚಂದ್ರಚೂಡ್ ಅವರು ಹೇಳಿರೋದು, ಇವತ್ತಿನ ಹಾಲಿ CJI ಯಾರಿದ್ದಾರೆ ಮುಖ್ಯ ನ್ಯಾಯಾಧೀಶರು, ಅವರು ಅವತ್ತು ಅಯೋಧ್ಯ ಪೀಠದಲ್ಲೂ ಕೂಡ ಸದಸ್ಯರಾಗಿದ್ದರು. ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಅಯೋಧ್ಯ ತೀರ್ಪನ್ನು ಸರ್ವಸಮ್ಮತಿಯಿಂದಲೇ ಕೊಟ್ಟು ಭಾರತಕ್ಕೆ ಒಂದು ಸಂದೇಶ ಕೊಡಬೇಕಂತಿದ್ವಿ ನಾವು, ಈ ವಿಷಯದಲ್ಲಿ ಭಾರತದ ನ್ಯಾಯಾಂಗವೂ ಕೂಡ ಒಮ್ಮತದಿಂದ ಇದೆ ಅಂತೇಳಿ. ಇಷ್ಟೆಲ್ಲ ಬರೀ ನ್ಯಾಯಾಂಗ ಅಲ್ಲ, ಬರೀ ನ್ಯಾಯದ ತರ್ಕ ಅಲ್ಲ, ರಾಜಕೀಯ ತರ್ಕವೂ ಇದಕ್ಕಿತ್ತು. ಅದೇನೇ ಇರಲಿ, 18 ರಿವ್ಯೂ ಪಿಟಿಷನ್ಗಳು ದಾಖಲಾಗ್ತವೆ ನವೆಂಬರ್ 9ಕ್ಕೆ ತೀರ್ಪು ಬಂದಾದ ಮೇಲೆ.
ಆ ತೀರ್ಪು, ಆ ರಿವ್ಯೂ ಪಿಟಿಷನ್, ಪರಿಶೀಲನಾ ಅರ್ಜಿಗಳು ಯಾರ ಮುಂದೆ ಹೋಗುತ್ತೆ? ಇದೇ 5 ಜನರ ಮುಂದೆ. ಬಟ್ ಅಷ್ಟರ ನಡುವೆ ಏನಾಗುತ್ತೆ, ರಂಜನ್ ಗೊಗೊಯ್ ಅವರು ನಿವೃತ್ತರಾಗಿರ್ತಾರೆ, ಅವ್ರ ಬದಲಿಗೆ ಚೀಫ್ ಜಸ್ಟಿಸ್ ಬೋಬ್ಡೆ ಅವರು ಚೀಫ್ ಜಸ್ಟಿಸ್ ಆಗಿರ್ತಾರೆ. ಹಾಗೂ ಅವ್ರ ಬದಲಿಗೆ ಸಂಜೀವ್ ಖನ್ನಾ ಅವರು ಬಂದು, ಅಂದರೆ ಅವ್ರ ಮುಂದೆ ಭಾವಿ ಮುಖ್ಯ ನ್ಯಾಯಾಧೀಶರಾಗುವಂಥವ್ರು, ಅವ್ರ ಪೀಠದ ಮುಂದೆ ಬರುತ್ತೆ. ಉಳಿದ 4 ಜನರು ಅವರೇ. ಆ 5 ಜನರ ನ್ಯಾಯಾಧೀಶ ಪೀಠ. ಮತ್ತು ಇದು ಹೆಂಗೆ ನಡೆಯುತ್ತೆ ರಿವ್ಯೂ ಪಿಟಿಷನ್ನು? ಅದು ಅವರ ಚೇಂಬರ್ನಲ್ಲಿ ನೀವು ಅಹವಾಲು ಹಾಕಬೇಕು, ಚೇಂಬರ್ನಲ್ಲಿ ಅವರುಗಳ ನಡುವೆ ಚರ್ಚೆ ನಡೆಯುತ್ತೆ. ಅದು ಚರ್ಚೆ ನಡೆಯುತ್ತೆ. 2019ರ ಡಿಸೆಂಬರ್ 12ನೇ ತಾರೀಕು 18 ರಿವ್ಯೂ ಪಿಟಿಷನ್ಗಳು ರದ್ದಾಗ್ತವೆ. ಸಾಂವಿಧಾನಿಕ ಪೀಠ ತೀರ್ಪು ಕೊಡ್ತು, ಜಮೀನು ಬಿಡುಗಡೆ ಮಾಡ್ತು, ರಿವ್ಯೂ ಪಿಟಿಷನ್ನು ರದ್ದಾಯಿತು. ಇನ್ನು ಉಳ್ಕೊಂಡಂಥ ಕೊನೆ ಲೀಗಲ್ ರೆಮಿಡಿ ಏನಪ್ಪ ಅಂತಂದರೆ ಕ್ಯೂರೇಟಿವ್ ಪಿಟಿಷನ್. ಇದು 2002ರ ನಂತರ ಭಾರತದ ಸುಪ್ರೀಂ ಕೋರ್ಟು ಜಾರಿಗೆ ತಂದಿರೋದು. 2002ರಿಂದ 2024ರ ತನಕ ಅಬ್ಬಬ್ಬ ಅಂತಂದರೆ ಒಂದು 5-6 ಕ್ಯೂರೇಟಿವ್ ಪಿಟಿಷನ್ಗಳು ಮಾತ್ರ ಫಸ್ಟ್ ಆಫ್ ಆಲ್ ಅದನ್ನು ವಿಚಾರಣೆ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತು ಒಂದು ಕ್ಯೂರೇಟಿವ್ ಪಿಟಿಷನ್ನ ಯಾರಾದರೂ ದಾಖಲು ಮಾಡಬೇಕಂದ್ರೂ ಕೂಡ ಬಹಳ ಪ್ರಮುಖವಾದಂಥ ಮೂಲಭೂತವಾದಂಥ ಲೋಪ ಆಗಿದೆ ಅಂತ ಸಾಬೀತು ಮಾಡಬೇಕು. ಮತ್ತು ಯಾರು ಈ ಬೆಂಚಿನಲ್ಲಿರಲೋ ಉಳಿದ 3 ಅಂದರೆ ಜೂನಿಯರ್ಸ್, ಯಾಕಂದರೆ ಎಲ್ಲ CJI ಮತ್ತು ಮುಂದೆ ಮುಖ್ಯ ನ್ಯಾಯಾಧೀಶರಾಗೋರೇ ಇರ್ತಾರೆ, ಅವರ ಜೂನಿಯರ್ಗಳ ಮುಂದೆ ಹೋಗುತ್ತೆ. ಮತ್ತು ಒಬ್ಬ senior lawyer, senior supreme court lawyer, ಹೌದು ಇದರಲ್ಲಿ ತುಂಬ ತೀವ್ರವಾದಂಥ ಲೋಪ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ಎಂಡಾರ್ಸ್ ಮಾಡಬೇಕು. 3 ಜನ ಜೂನಿಯರ್ ಜಡ್ಜಿಗಳು ಅದನ್ನು ಒಪ್ಕೋಬೇಕು. ಅದಾದಮೇಲೆ ಮತ್ತೆ ಇದೇ 5 ಜನರ 5 + 3 8 ಜನ ಸೇರ್ಕೊಂಡು ಇದನ್ನು ತೀರ್ಮಾನ ಮಾಡಬೇಕು ಕ್ಯೂರೇಟಿವ್ ಪಿಟಿಷನ್ನ. 5 ಜನ ಈಗಾಗಲೇ ಇದ್ರ ಪರವಾಗಿರ್ತಾರೆ, ಉಳಿದವರು ಜೂನಿಯರ್ ಜಡ್ಜಿಗಳಾಗಿರ್ತಾರೆ. ಎದೇನೇ ಇರಲಿ, ಈ ಥರದ್ದೊಂದು ಕ್ಯೂರೇಟಿವ್ ಪಿಟಿಷನ್ನು ಕೂಡ ಪೀಸ್ ಪಾರ್ಟಿ ಅನ್ನೋದರ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಅಯೂಬ್ ಅನ್ನುವಂಥವ್ರು 2020ರ ಜನವರಿ 21ನೇ ತಾರೀಕು ಒಂದು ಕ್ಯೂರೇಟಿವ್ ಪಿಟಿಷನ್ ದಾಖಲು ಮಾಡ್ತಾರೆ. ದಾಖಲು ಮಾಡಿದ ಮಾತ್ರಕ್ಕೆ ಅದನ್ನು ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಒಪ್ಕೊಳ್ತು ಅಂತ ಅರ್ಥ ಅಲ್ಲ. ವಿಚಾರಣೆಗೆ ಒಪ್ಪಿಕೊಂಡು ಅದಕ್ಕೆ ತಡೆಯಾಜ್ಞೆ ಕೊಟ್ಟರು ತಾವೇ ಕೊಟ್ಟಿದ್ದ ತೀರ್ಪಿಗೆ ಅಂತನೂ ಅಲ್ಲ. ಇನ್ಫ್ಯಾಕ್ಟ್ ದಾಖಲಷ್ಟೇ ಆಗಿದೆ, ಇದುವರ ತನಕ ಅದು ಬೋರ್ಡ್ಗೆ ಬಂದಿಲ್ಲ, ವಿಚಾರಣೆಗೂ ಬಂದಿಲ್ಲ, ಅದರ ಬಗ್ಗೆ ಯಾವುದೇ ಬಗೆಯ ತಡೆಯಾಜ್ಞೆಯೂ ಇಲ್ಲ. ಹೀಗಾಗಿ ಈ ಜಮೀನಿನಲ್ಲಿ ರಾಮ ಮಂದಿರ ಕಟ್ಟುವುದಕ್ಕೆ ಇದ್ದಂಥ ಎಲ್ಲ ಕಾನೂನು ಅಡೆತಡೆಗಳು ಕೂಡ 2019ರ ಜನವರಿ 20ಕ್ಕೆ ಮುಗಿದೋಗಿತ್ತು, ಅಥವಾ ಡಿಸೆಂಬರ್ 12ಕ್ಕೇ ಮುಗಿದೋಗಿತ್ತು. ತೀರ್ಪಿನಲ್ಲಿ 3 ತಿಂಗಳ ಒಳಗಡೆ ಒಂದು ಟ್ರಸ್ಟನ್ನು ಮಾಡಬೇಕು ಅಂತ ಹೇಳಿದ್ರೆ ಅದರ ಭಾಗವಾಗಿಯೇ ಕ್ಯೂರೇಟಿವ್ ಪಿಟಿಷನ್ ಜನವರಿ 21ಕ್ಕೆ ದಾಖಲಾಗುತ್ತೆ 2020ನೇ ಇಸ್ವಿನಲ್ಲಿ. 2020ರ ಫೆಬ್ರವರಿ 5ನೇ ತಾರೀಕು 15 ಜನ ಸದಸ್ಯರ ಒಂದು ಟ್ರಸ್ಟ್ನ ನೇಮಕ ಕಟ್ತಾರೆ. ಆ ಟ್ರಸ್ಟು ಪ್ರಧಾನವಾಗಿ ಈ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರವನ್ನು ಕಟ್ಟುವುದಕ್ಕೆ ಮಾಡಿಕೊಂಡಂಥ ಟ್ರಸ್ಟು. ಆ ಟ್ರಸ್ಟಲ್ಲಿ 15 ಜನರಲ್ಲಿ 12 ಜನರನ್ನು ಸರ್ಕಾರವೇ ನೇಮಕ ಮಾಡುತ್ತೆ. ಅದರಲ್ಲಿ ಉಡುಪಿಯ ಪೇಜಾವರ ಸ್ವಾಮೀಜಿ ಕೂಡ ಒಬ್ಬರು ಸದಸ್ಯರು. ಅದರಲ್ಲಿ ಆ ವೆಬ್ಸೈಟ್ಗೆ ಹೋದರೆ ಆ ವೆಬ್ಸೈಟ್ನ ಕೂಡ ತಮ್ಮ ಪರದೆಯ ಮೇಲೆ ಬರುತ್ತೆ. ತುಂಬ ಸ್ಪಷ್ಟವಾಗಿ ಅವರು ಘೋಷಣೆ ಮಾಡ್ಕೊಂಡಿರೋಗೆ ರಾಮ ಜನ್ಮಸ್ಥಾನದಲ್ಲಿ ರಾಮ ಮಂದಿರವನ್ನು ಕಟ್ಟುವುದು ಈ ಟ್ರಸ್ಟಿನ ಉದ್ದೇಶ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದ ನಂತರ ಮುಂದುವರೆದು 2020ರ ಆಗಸ್ಟ್ 5ನೇ ತಾರೀಕು ಅದೇ ಜಾಗದಲ್ಲಿ ಭೂಮಿ ಪೂಜೆಯನ್ನು ಕೂಡ ಪ್ರಧಾನಮಂತ್ರಿ ಮೋದಿಯವರು ಮಾಡಿದ್ದನ್ನು ನಾವು ನೋಡಿದ್ವಿ. ಈಗ ಅಲ್ಲಿಂದ ಆಚೆಗೆ 20ರಿಂದ 26 ನೃಪೇನ್ ಮಿಶ್ರಾ ಅಂತನ್ಬಿಟ್ಟು ಮೋದಿಯವರ ಆಪ್ತ ಕಾರ್ಯದರ್ಶಿ ಆಗಿದ್ದಂಥವ್ರು, IAS officer, retire ಆದಮೇಲೆ ಅವರನ್ನು ಅಲ್ಲಿ ಮಂದಿರ ನಿರ್ಮಾಣ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ವಿಶೇಷವಾದಂಥ ಅಧಿಕಾರಗಳನ್ನು ಕೊಟ್ಟು ಕಳಿಸಿದ್ದಾರೆ. ಅವರು ನಿರಂತರವಾಗಿ ಮಂದಿರ ನಿರ್ಮಾಣ ಮಾಡ್ತಿದ್ದಾರೆ. ಅದ್ರ ಸುತ್ತ ಇರುವ ಇತರ ವಿವಾದಗಳು ಬೇರೆ, ಶಂಕರಾಚಾರ್ಯರು ಹೇಳ್ತಿರೋದು ಆ ಇತರ ವಿವಾದಗಳೆಲ್ಲ ಬೇರೆ. ವಿಷಯ ಏನಪ್ಪ ಅಂತಂದರೆ ಇದು ಕಾಮನ್ ಸೆನ್ಸ್ ವಿಷಯ. ಜಮೀನಿನ ಒಡೆತನ ಸುಪ್ರೀಂ ಕೋರ್ಟು ಬಗೆಹರಿಸಾಯಿತು ಮತ್ತು ಒಟ್ಟಾರೆ ಇವರ ರಾಜಕೀಯ ಪ್ರಚಾರವೇ ಅನ್ಯಾಯದಿಂದ ಅಧರ್ಮದಿಂದ ಮಸೀದಿಯನ್ನು ಕೆಡವಿ ಅಲ್ಲೇ ಮಂದಿರ ಕಟ್ತೀವಿ ಅಂತ. ಮಂದಿರ ಕಟ್ಟೋದಕ್ಕೆ ಯಾವ ಅಡೆತಡೆಯೂ ಇಲ್ದಿದ್ದ ಮೇಲೆ ಯಾಕಲ್ಲಿ ಮಂದಿರ ಕಟ್ಟದೇ ಇರ್ತಾರೆ? ಅಂದರೆ ವಿಷಯ ಏನಪ್ಪ ಅಂತಂದರೆ, ವಿರೋಧ ಪಕ್ಷ ಈಗ ನೋಡೋದಾದರೆ ಅಕಸ್ಮಾತ್ ಈ ವಾದ ಸತ್ಯವೇ ಇದ್ದ ಪಕ್ಷದಲ್ಲಿ 2020ರ ಆಗಸ್ಟ್ 5ನೇ ತಾರೀಕು ಭೂಮಿ ಪೂಜೆ ನಡೀತಲ್ಲ, ಭೂಮಿ ಪೂಜೆ ನಡೆದಾಗಲೇ ಯಾಕೆ ಎಲ್ಲ ವಿರೋಧ ಪಕ್ಷಗಳು ಮಾಧ್ಯಮಗಳು ಈ ಪ್ರಶ್ನೆ ಎತ್ತಬೋದಾಗಿತ್ತಲ್ಲ? ಬೇರೆ ಕಡೆ ಮಾಡಿದ್ದಿದ್ರೆ, ಮಂದಿರವನ್ನು ಮಸೀದಿ ಕೆಡವಿದ ಜಾಗದಿಂದ ದೂರದಲ್ಲಿ ಮಾಡಿದರೆ ಈ ಪ್ರಶ್ನೆ ಎತ್ತಬೋದಾಗಿತ್ತಲ್ಲ. 2022ರ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳು BJP, Congress, SP, BSP, AAP ಎಲ್ಲ ಪಕ್ಷಗಳು ಕೂಡ ತಮ್ಮ ಉತ್ತರ ಪ್ರದೇಶದ ಚುನಾವಣಾ ಪ್ರಚಾರವನ್ನು ಅಯೋಧ್ಯೆಯಿಂದಲೇ ಶುರು ಮಾಡಿದ್ರು. ಭವ್ಯವಾದ ರಾಮ ಮಂದಿರವನ್ನು ಕಟ್ತೀವಿ ಅಂತ. ಯಾರೊಬ್ಬರೂ ಕೂಡ ಅಲ್ಲಿ ಮಂದಿರ ಕಟ್ತಾ ಇರುವಂಥದ್ದು ಮಸೀದಿ ಕೆಡವಿದ ಜಾಗದಲ್ಲಿ ಅಂತ ಹೇಳಲಿಲ್ವಲ್ಲ. ಯಾವ ಪ್ರಗತಿ ಉತ್ತರ ಪ್ರದೇಶದ ಅಥವಾ ಯಾವ ಸೀರಿಯಸ್ ಪತ್ರಕರ್ತರು, ಯಾವ ಸೀರಿಯಸ್ ಆ್ಯಕ್ಟಿವಿಸ್ಟ್ಗಳು, ಯಾವ ಸೀರಿಯಸ್ ರಾಜಕಾರಣಿಯೂ ಕೂಡ ಇದುವರೆ ತನಕ ಈ ಪ್ರಶ್ನೆಯನ್ನು ಮಾಡಿಲ್ಲ. ಹಂಗಿದ್ರೂ ಕೂಡ ಈ ಸಂಜಯ್ ರಾವತ್, ಈ ದಿಗ್ವಿಜಯ್ ಸಿಂಗ್ ಅಂತವರು ಅತ್ಯಂತ ಅವಕಾಶವಾದದಿಂದ, ಬೇಜವಾಬ್ದಾರಿಯಿಂದ ಅವ್ರು ಮಾಡಬೇಕಾಗಿರೋ ಹೋರಾಟ ಹೆಂಗೆ ಮಸೀದಿಯನ್ನು ಅಧರ್ಮದಿಂದ ಕೆಡವಿ, ಅನ್ಯಾಯದಿಂದ ಕೆಡವಿ ಮಂದಿರವನ್ನು ಕಟ್ಟಿರೋದು ಹಿಂದೂಗಳ ಶ್ರದ್ಧೆಗೆ ಮಾಡ್ತಿರುವಂಥ ಒಂದು ಅವಮಾನ. ಆದ್ದರಿಂದ ಇದು ಮಂದಿರ ಅಲ್ಲ, ಇದು ರಾಮ ಮಂದಿರ ಅಲ್ಲ, ಇದು ಮೋದಿ ಮಂದಿರ, ಇದು ರಾಜಕೀಯ, ಇದು ಚುನಾವಣೆ. ಮಂದಿರದ ಉದ್ಘಾಟನೆ ಮಾತ್ರ ರಾಜಕೀಯ ಅಲ್ಲ, ಮಂದಿರ ನಿರ್ಮಾಣವೇ BJPಯ ರಾಜಕೀಯ, ಅದರಲ್ಲಿ ಧರ್ಮವಿಲ್ಲ. ಆದ್ದರಿಂದ ಇದು ಸಲ್ಲ ಅನ್ನುವಂತಹ ಒಂದು ನಿಜವಾದಂಥ ಧರ್ಮದ, ನ್ಯಾಯದ, ನೀತಿಯ ನಿಲುವನ್ನು ತೆಗೆದುಕೊಳ್ಳಬೇಕಾಗಿತ್ತು. ಅದನ್ನು ಮಾಡ್ದಿರೋ ಉದ್ದಕ್ಕೂ ಎಲ್ಲ ಪಕ್ಷಗಳು ನಾವೇ ಭವ್ಯವಾದಂಥ ರಾಮ ಮಂದಿರ ಕಟ್ಟಿಸ್ಕೊಡ್ತೀವಿ ಅಂತ BJP ಜೊತೆ ಕಾಂಪಿಟೇಷನ್ಗೆ ಬಿದ್ದು ಅತ್ಯಂತ ಅವಕಾಶವಾದಿ ಬೇಜವಾಬ್ದಾರಿತನದಿಂದ ನಡ್ಕೊಂಡು ಈಗ ಇದ್ದಕ್ಕಿದ್ದಾಗೆ ಇದು ಯಾರೋ ಏನೋ ಸುಳುಪಳು ಬಂತು ವೆಬ್ಸೈಟಲ್ಲಿ, ವಾಟ್ಸಪ್ನಲ್ಲಿ ಅಂದ ಮಾತ್ರಕ್ಕೆ ದಿಢೀರ್ನೆ ಅವರು ಧ್ವನಿಗೂಡಿಸ್ಬಿಟ್ರು.
ಇದು ಅವರ ಅವಕಾಶವಾದಿ ಬೇಜವಾಬ್ದಾರಿತನಕ್ಕೆ ಅತ್ಯಂತ ದೊಡ್ಡ ಉದಾಹರಣೆಯಾಗಿದೆ. ವಿರೋಧ ಪಕ್ಷಗಳು, ಹಲವಾರು ಜನ ಪ್ರಗತಿಪರರು ಕೂಡ ಹತಾಶೆಯಿಂದ ಈ ಅನ್ಯಾಯವನ್ನು ಹೇಗಾದರೂ ಪ್ರತಿಭಟಿಸಬೇಕು ಅಂತೇಳಿ ಆ ಥರದ್ದೊಂದೇನಾದರೂ ತರ್ಕ ಸಿಕ್ಕರೆ ಅದನ್ನು ಕೂಡ ಪ್ರಗತಿಪರವಾಗಿ ಬಳಸ್ಕೊಳ್ಬಹುದಾ ಅನ್ನುವಂತಹ ಒಂದು ನಿರೀಕ್ಷೆಯಿಂದ ಈ ರೀತಿ ದುಡುಕಿದ್ದಾರೆ ಅನ್ನೋದು ಈ ಪ್ರಕರಣದಲ್ಲಿ ಎದ್ದು ಕಾಣುತ್ತೆ. ಆದರೆ ಈ ಹೋರಾಟಗಳನ್ನ ಸುಳ್ಳಿನ ಆಶ್ರಯದಲ್ಲಿ, ಫೇಕ್ ನ್ಯೂಸ್ಗಳ ಆಶ್ರಯದಲ್ಲಿ, ದುಡುಕಿನಿಂದ, ಶಾರ್ಟ್ಕಟ್ಗಳಿಂದ ಇದನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಅವರು 100 ವರ್ಷಗಳ ಕಾಲ ಸತತ ಹಳ್ಳಿಗಳಿಗೆ ಹೋಗಿ ದ್ವೇಷವನ್ನು ಬಿತ್ತಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಿತ್ತಿರುವಂತಹ ದ್ವೇಷವನ್ನು, ಆ ದ್ವೇಷದ ನೆಲೆಯಲ್ಲಿ ಅವ್ರು ಪಡ್ಕೊಂಡಿರುವಂಥ ಅವ್ರ ಬಗ್ಗೆ ಇರುವಂತಹ ವಿಶ್ವಾಸವನ್ನು ನಾವು ಕೂಡ ಜನರ ವಿಶ್ವಾಸವನ್ನು ಗೆಲ್ಲುವುದರ ಮೂಲಕ ಸತ್ಯ, ನ್ಯಾಯ ಇವುಗಳ ಆಧಾರದಲ್ಲಿ ನ್ಯಾಯ ಪ್ರಜ್ಞೆಯನ್ನು ಬಲಗೊಳಿಸುವುದರ ಮೂಲಕ ಅದನ್ನು ಗೆಲ್ಲಬಹುದೇ ವಿನಃ ಈ ರೀತಿ ಹಸಿ ಸುಳ್ಳುಗಳು, ಅವಕಾಶವಾದಗಳು ಅಂತ ಅದು ನಮಗೆ ಗೊತ್ತಿರೋದಿಲ್ಲ. ಅದನ್ನು ನಾವು ಪರಿಶೀಲನೆ ಮಾಡದೆ ಬಳಸ್ಕೊಂಡ್ರೆ ದೊಡ್ಡ ಒಂದು ಅಪಹಾಸ್ಯಕ್ಕೆ ಮುಂದೆ ಈ ಹೋರಾಟಗಳು ಈಡಾಗ್ಬಿಡುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರಗತಿಪರರು ಕೂಡ ಈ ಥರ ವಿಷಯಗಳು ಬಂದಾಗ ಅನುಕೂಲಕಾರಿಯಾಗಿಯೇ ಕಂಡರು ಅವುಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಂಡು ಅದನ್ನು ಮತ್ತೆ ಅದನ್ನು ಒಂದು ನ್ಯಾಯಪ್ರಜ್ಞೆಯ ತರ್ಕದ ಮೂಲಕ ಮತ್ತೆ ನೋಡಿ, ರಾಮ ಮಸೀದಿಯಲ್ಲಿ ಕೆಡವಿದ ಕಡೆ ಯಾಕೆ ಕಟ್ತಿಲ್ಲ ಅಂತಂದ್ರೆ ಅರ್ಥ ಏನು? ಕಟ್ಟಬೇಕು ಅಂತಲ ಅಲ್ಲಿ ಮಸೀದಿ ಕೆಡವಿದ ಕಡೆ ತರ್ಕ ಹಾಗಲ್ವಲ್ಲ ಇರಬೇಕಾಗಿರುವಂಥದ್ದು. ನ್ಯಾಯಪ್ರಜ್ಞೆಯ ತರ್ಕದ ಮೇಲೆ ಚಳುವಳಿಯನ್ನು ಕಟ್ಟಿದರೆ ಮಾತ್ರ ಮತ್ತೆ ನಮ್ಮ ಭಾರತ, ನಮ್ಮ ಸೌಹಾರ್ದ ಭಾರತ ನಮಗೆ ದಕ್ಕುತ್ತೆ. ಇದೇ ಸುಳ್ಳು ಸುದ್ದಿಗಳ ಬೆನ್ನತ್ಬಿಟ್ರೆ, ಅವಕಾಶವಾದಿ ರಾಜಕಾರಣಿಗಳನ್ನ ಬಿಡಿ, ನಾವು ಅದರ ಬೆನ್ನತ್ಬಿಟ್ರೆ ನಮ್ಮ ಸೌಹಾರ್ದ ಭಾರತದ ನಿರ್ಮಾಣದ ಕನಸು ನನಸಾಗೋದು ಬಹಳ ಕಷ್ಟವಾಗುತ್ತೆ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.